ನಮಸ್ಕಾರ, chanakyaexpressಗೆ ಸ್ವಾಗತ. ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಣೆ. ಭೀಮಾ ಕೊರೆಗಾಂವ್ ಎರಡ್ನೂರ ಎಂಟನೇ ಕದನ ವಿಜಯೋತ್ಸವ ಆಚರಣಾ ಸಮಿತಿ ಇಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಅತ್ಯಂತ ವಿಜೃಂಭಣೆಯಿಂದ ಭೀಮಾ ಕೊರೆಗಾಂವ್ ಕದನ ವಿಜಯೋತ್ಸವ ಆಚರಿಸಲಾಯಿತು. ಸಮಿತಿಯ ಮುಖಂಡರು ನಗರದ ತಾಲೂಕು ಪಂಚಾಯತ್ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ್ರು. ನಂತರ ಪಥಸಂಚಲನವನ್ನ ಡಾಕ್ಟರ್ ಕೆ ಶಿವರಾಜ್ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ನಗರದ ರಾಯಚೂರು ರಸ್ತೆಯ ಉದ್ದಕ್ಕೂ ವಿಜಯ ಘೋಷಣೆಗಳನ್ನ ಕೂಗುತ್ತಾ ಬಾಬಾ ಸಾಹೇಬ್ ಅವರಿಗೆ ಜಯವಾಗಲಿ ಎಂದು ಕೂಗುತ್ತಾ ಶಿಸ್ತಿನ ಬೃಹತ್ ಮೆರವಣಿಗೆ ಮತ್ತು ಪಥ ಸಂಚಲನ ಮೂಲಕ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಬಳಿ ಬೃಹತ್ ಬಹಿರಂಗ ಸಮಾವೇಶಕ್ಕೆ ತಲುಪಿತು. ಆಚರಣಾ ಸಮಿತಿಯ ಸಂಚಾಲಕರಾದ ಎಂ ಗಂಗಾಧರ್ ಅವರು ಭಾಗವಹಿಸಿ ಮಾತನಾಡಿ, ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಮುಂದೆಯೂ ಬೃಹತ್ ಪ್ರಮಾಣದಲ್ಲಿ ಆಚರಣೆ ಮಾಡುತ್ತಾ ಅಂಬೇಡ್ಕರ್ ಮಾರ್ಕ್ಸ್ ಚಿಂತನೆಗಳನ್ನ ಕಟ್ಟುತ್ತಾ ಮನುವಾದಿಗಳನ್ನ ಸೋಲಿಸೋಣ ಎಂದು ಕರೆ ನೀಡಿದರು. ಯುವ ವಿದ್ಯಾರ್ಥಿ ಮುಖಂಡ ಮೌನೇಶ್ ಜಾಲವಾಡಗಿ ಪ್ರಸ್ತಾವನೆ ಹಾಗೂ ನಿರೂಪಣೆ ಮಾಡುತ್ತಾ ಕಾರ್ಯಕ್ರಮ ನಡೆಸಿಕೊಟ್ರು. ಹಿರಿಯ ಹೋರಾಟಗಾರರಾದ ಡಿಎಚ್ ಪೂಜಾರ್, ಬಿಎಸ್ಪಿ ಮುಖಂಡರಾದ ಮರಿಯಪ್ಪ, ಅಮರೇಶ್ ಗಿರಿಜಾಲಿ, ಪ್ರವೀಣ್ ಧುಮತಿ, ಮಹಿಳಾ ಮುಖಂಡರು ನಾಗವೇಣಿ ಪಾಟೀಲ್, ಬಸವರಾಜ್ ಬಾದರ್ಲಿ, ಡಾಕ್ಟರ್ ಶಂಕರ್ ಗೊರಿಕಾರ್, ಡಾಕ್ಟರ್ ಮರಿಲಿಂಗಪ್ಪ, ಮುತ್ತು ಸಾಗರ್, ಅಮ್ರುಸ್ ಕೋಡ್ಲಿ, ಹೊನ್ನೂರು ಕಟ್ಟಿಮನಿ, ಬಸವರಾಜ್ ಬಾಗಲವಾಡ ಅನೇಕ ಗಣ್ಯರು ಈ ವೇಳೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾರೂನ್ ಪಾಷಾ ಜಾಗೀರ್ದಾರ್, ನರ್ಸಪ್ಪ ಕಟ್ಟಿಮನಿ, ಅಯ್ಯಪ್ಪ ವಕೀಲರು, ಮೌಲಪ್ಪ ವಕೀಲರು, ಹನುಮಂತಪ್ಪ ಗೋಮಾರ್ಸಿ, ಚನ್ನಬಸವರಾಜ್ ಕುನ್ನಟಗಿ, ಹುಲಗಪ್ಪ ಮಲ್ಲಾಪುರ, ಹುಸೇನಪ್ಪ ಗೋರೆಬಾಳ, ಕರಿಯಪ್ಪ ಮಾಡಸಿರವರ್, ಹಂಸರಾಜ್ ಮಾಡಸಿರವರ್, ಚಂದ್ರು ಸಿದ್ರಾಮಪುರ, ಶರಣಬಸವ ಮಲ್ಲಾಪುರ, ದುರ್ಗಪ್ಪ ಮಲ್ಲಾಪುರ, ವಿರುಪಣ್ಣ ಬೂದಿಹಾಳ, ವೀರೇಶ್ ಹಂಚಿನಾಳ್, ಮಾರೆಪ್ಪ ರಮತ್ನಾಳ್, ಶರಣಪ್ಪ ಸೋಮನಾಳ್, ಶರಣಬಸವ ಇನ್ನಿತರ ಮುಖಂಡರು ಭಾಗವಹಿಸುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿಗಾರರು Venkatesh Bootaladinni, Chanakya express news bureau, Sindhanur.
ನೋಡ್ರಿ, ನೋಡ್ರಿ ಈ ಕಡೆ ಎಲ್ಲ.
ಬರ್ರಿ, ಕೈ ಎತ್ತು ಮ್ಯಾಕ್. ಜೈವಾಗ್ಲಿ. ಜೈ ಭೀಮ್, ಜೈ ಭೀಮ್. ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಏ ಹೋಗ್ಬೇಡ, ಎಲ್ಲಾರು ಹೋಗ್ಬೇಡ. ಏ ಬೇಡ, ಅಲ್ಲಿ ಬಾಬಾ ಸಾಹೇಬ್.
ಭೀಮಾ ಕೋರೆಗಾಂವ್ ವಾರ್ಷಿಕ ದಿನಾಚರಣೆ ಸಲುವಾಗಿ ಎಲ್ಲ ಸೇರಿದಾಗಲ್ಲಿ ನಿಮಗೆಲ್ಲ ಗೊತ್ತಿದೆ, ಭೀಮಾ ಕೋರೆಗಾಂವ್ ಅಂದ್ರೆ ಕೇವಲ ಹದಿನೆಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರ ವಿರುದ್ಧ, ಪೇಶ್ವೆಗಳ ವಿರುದ್ಧ ಮಹಾರ್ ಪಡೆ ಅಂತ ಒಂದು ಬ್ರಿಟಿಷರ ಇತ್ತು. ಪೇಶ್ವೆಯವರು ಎಂಟು ಸಾವಿರ ಸೈನಿಕರಿದ್ರೆ ಮಹಾರ್ ಪಡೆ ಅಂದ್ರೆ ಹೆಂಗೆ ನಮ್ಮ ಮರಾಠ ರೆಜಿಮೆಂಟ್ ಏನಿದೆ ನಮ್ಮ ದೇಶದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಮಹಾರ್ ಪಡೆ ಅಂತ ಇತ್ತು. ಅದ್ರಲ್ಲಿ ಕೇವಲ ಐನೂರು ಜನ ಮಹಾರ್ಗಳು ಅಂದ್ರೆ ದಲಿತರು ಎಂಟು ಸಾವಿರ ಪೇಶ್ವೆಗಳ ವಿರುದ್ಧ ಹೋರಾಡಿ ಅವ್ರನ್ನ ಹಿಮ್ಮೆಟ್ಟಿಸಿದ್ರು. ಇದು ಪೇಶ್ವೆರಿಗೆ ಆದಂತ ಒಂದು ದೊಡ್ಡ ಆಘಾತ. ಅವರಿಗೆಲ್ಲ ಜನ ಅವರಿಗೆಲ್ಲ ಅನಸ್ಟ್ಯಾಟ್ ಮಾಡಿದ್ರು. ಅಲ್ಲಿವರೆಗೆ ಆ ಭೀಮಾ ಕೋರೆಗಾಂವ್ ಹೆಂಗ್ ಮಾಡ್ತಿದ್ರು ಅಂದ್ರೆ, ಬ್ರಿಟಿಷ್ ಜೊತೆ ದಲಿತರು ಸೇರ್ಕೊಂಡ್ಬಿಟ್ಟು ಪೇಶ್ವರ ಪೇಶ್ವರನ್ನ ಸೋಲಿಸ್ಬಿಟ್ರು ಅಂತ. ಯಾವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಅಂಬೇಡ್ಕರ್ ಅವರು ಬಂದು ವಿಜಯ ಸ್ತಂಭಕ್ಕೆ ಬಂದಾಗ ಅವರು ಫಸ್ಟ್ ಟೈಮ್ ಹೇಳಿದ್ರು, ನಾವು ಹೋರಾಡಿದ್ದು ಪೇಶ್ವರ ವಿರುದ್ಧ ಅಲ್ಲ, ನಾವು ಹೋರಾಡಿದ್ದು ಮನುಸ್ಮೃತಿ ವಿರುದ್ಧ ಅಂತ. ಅವ್ರಿಗೆ ಪೇಶ್ವೆ ಅವರು ಇದ್ರಲ್ಲ, ಕೊನೆ ಪೇಶ್ವೆ ಎರಡನೇ ಬಾಜಿರಾವ್ ಅಂತಿದ್ದ. ಅವನ ಕಾಲದಲ್ಲಿ ನಾನು ಬಾಂಬೆಲ್ ಓದುವಾಗ ನನಗೆ ಹೆಂಗೆ ಹೇಳ್ತಿದ್ರು ಅಂದ್ರೆ, ನಾವು ಯಾರ ಜೊತೆ ಆದ್ರೂ ನಮ್ಮ ದಲಿತರ ಫ್ರೆಂಡ್ಸ್ ಜೊತೆ ಇದ್ರೆ ಹಂಡಿ ಜಡವಾಲಿಕಂತ ತೊಗೊಂಬಿಡ್ತಿದ್ರು ನನಗೆ. ಅಂದ್ರೆ ಪೇಶ್ವರ ಕಾಲದಲ್ಲಿ ದಲಿತರು ಊರೊಳಗಡೆ ಬರಬೇಕಂದ್ರೆ ಮಡಿಕೆನ ಹಂಡಿ ಅಂತಾರೆ ಮರಾಠಿಯಲ್ಲಿ, ಕಟ್ಕೊಂಡು ಬರಬೇಕಿತ್ತು. ಅವುಗಳಿದ್ರೆ ನೆಲ ಹೊಲಸಾಗುತ್ತೆ ಅಂತ ಹೇಳಿ ಜಾಡು ಅಂತ ಇದ್ರು. ಬೆನ್ನಿಗೆ ಒಂದು ಕೊರತೆ ಕಟ್ಟಿಕೊಂಡು ತಾವು ನೆಲದ ಮೇಲೆ ಬೆಳೆದ್ರೆ ಹಿಂದೆ ಬರ್ಕೊಂಡು ಬರ್ಬೇಕಿತ್ತು ಜನ ಅಂತ. ಅಲ್ಲಿವರೆಗೆ ಪೇಶ್ವೆಯವರು ಆ ದಲಿತ ಸಮುದಾಯವನ್ನ ಮನುಸ್ಮೃತಿ ಆದಾಯವನ್ನು ನಿರ್ಲಕ್ಷ್ಯ ಮಾಡಿದ್ರು. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಮಹಾರ್ ಪಡೆ ಅದನ್ನೇ ನೆನಪಿಟ್ಟುಕೊಂಡು ನಾವು ಹೋರಾಡ್ತಿರೋದು ಬ್ರಿಟಿಷರ ಜೊತೆಗಲ್ಲ, ನಾವು ಹೋರಾಡ್ತಿರೋದು ಮನುಸ್ಮೃತಿ ವಿರುದ್ಧವಾಗಿ, ಅಸಮಾನತೆ ವಿರುದ್ಧವಾಗಿ ಅಂತ ಹೇಳ್ಬಿಟ್ಟು ಸೋಲಿಸಿದರು. ಇದರಿಂದ ನಾವು ಏನ್ ನೆನಪಿಟ್ಕೋಬೇಕು ಅಂತ ಹೇಳಿದ್ರೆ, ಒಂದು ಹೋರಾಟ ಮಾಡಬೇಕಾದ್ರೆ ಕೇವಲ ಜನ ಬೆಂಬಲ ಸಾಕು, ನಮ್ಗೆ ನಂಬರ್ ಬೇಕಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನ್ ಅಂತ ಇದ್ದಾರೆ, ಆ ಸಂವಿಧಾನವನ್ನ ಬದಲಿ ಮಾಡ್ತೀವಿ, ಸುಡ್ತೀವಿ, ನಮ್ ಬೆಂಬಲ ಅಂತ ಹೇಳ್ತಾ ಇದಾರಲ್ಲ, ನಮ್ಗೆಲ್ಲ ಒಂದು ಉದಾಹರಣೆ ಆಗ್ಬೇಕಂದ್ರೆ ಭೀಮಾ ಕೋರೆಗಾಂವ್. ಅದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡನೇ ಎರಡನೇ ಎರಡ್ ನೂರನೇ ಒಂದು ವಾರ್ಷಿಕೋತ್ಸವ ಆದಾಗ ಅಲ್ಲಿ ಹೋರಾಟ ಮಾಡಿದಂತ ಹದಿನಾರು ಜನರಿಗೆ ಇವತ್ತು ಕೂಡ ಜೈಲಲ್ಲಿದ್ದಾರೆ. ಈಗ ಎಫ್ I R.